ನಮಸ್ಕಾರ ಸ್ನೇಹಿತರೆ, sidram padasalagi YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಆ ಆ, ರೈತರಿಗೆ ಒಂದು ಶುಭ ಸುದ್ದಿ. ರಾ- ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಅಂತೇಳಿ ರೈತರಿಗೆ ಆ, ಮೂವತ್ತು ಸಾವಿರ ಕೋಟಿ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿತ್ತು. ಅದರಂತೆ ರಾಜ್ಯ ಸರ್ಕಾರ ಆ ಬರ ಪರಿಹಾರ ಹಣ ಬಿಡುಗಡೆ ಮಾಡಿ ಮಾಡಿದೆ. ಆದ್ರೆ ಆ ಕೆಲವೊಂದು ರೈತರಿಗೆ ಬರ ಪರಿಹಾರ ಬಂದಿಲ್ಲ. ಅದ ಯಾಕಪ್ಪ ಅಂದ್ರೆ ಮೂರು ಕಾರಣಗಳಿವೆ. ಯಾವ ಕಾರಣದಿಂದ ಬರ ಪರಿಹಾರ ಬಂದಿಲ್ಲಪ್ಪ ಅಂತಂದ್ರೆ, ಒಂದನೇದು ಉತಾರಿಯಲ್ಲಿ ಮತ್ತು ಆಧಾರ್ ಕಾರ್ಡ್ದಲ್ಲಿ ಹೆಸರು ಬೇರೆ ಬೇರೆಯಾಗಿರುವುದು, ಮತ್ತು ಇನ್ನೊಂದು ಎಫ್ ಐ ಡಿ ಮಾಡಿಸದೇ ಇರು ಇರುವುದು. ಎಫ್ ಐ ಡಿ ಅಂದರೆ ಈಗ ಆಧಾರ್ ಕಾರ್ಡ್ ಮತ್ತು ಉತಾರಿ ಲಿಂಕ್ ಮಾಡಿಸಬೇಕು. ಅದನ್ನು ಲಿಂಕ್ ಮಾಡಿಸಿ ಮಾಡಿಸಿಲ್ಲವಾದಲ್ಲಿ ನಿಮಗೆ ಬರ ಪರಿಹಾರ ಬರುವುದಿಲ್ಲ. ಮತ್ತು ಮೂರನೆಯದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಇಲ್ಲವಾದದ್ದು. ಆಲ್ಮೋಸ್ಟ್ ಆಲ್ ಎಲ್ಲರ ರೈತರ ಖಾತೆಗೆ ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಇದೆ. ಆದ್ರೆ ರೈತರು ಇನ್ನೊಂದು ತಪ್ಪು ಏನ್ ಮಾಡಿದಾರೆ ಅಂದ್ರ, ಪಹಣಿ ಒಳಗೆ ಅಂದ್ರೆ ಉತಾರಿ ಒಳಗೆ ಮತ್ತು ಆಧಾರ್ ಕಾರ್ಡ್ ಒಳಗೆ ಹೆಸರು ಆ ಬೇರೆ ಬೇರೆ ಆಗಿರುತ್ತದೆ. ಅದನ್ನು ದಯವಿಟ್ಟು ನೀವು ಎಲ್ಲಿ ಅಂದ್ರೆ ನಿಮ್ಮ ಹತ್ತಿರದ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅದನ್ನ ನೀವೇನಾದ್ರೂ ಸರಿಪಡಿಸಿಕೊಂಡಿದ್ದೇ ಆದರೆ ನಿಮಗೆ ಅಮೌಂಟ್ ಬರುತ್ತದೆ. ಮತ್ತು ಇನ್ನೊಂದು ಕಾರಣ ಆವಾಗ್ಲೇ ಹೇಳಿದ ಹಾಗೆ F I D F I D ಪ್ರತಿಯೊಬ್ಬರು ಎಫ್ ಐ ಡಿ ಮಾಡಿಸಲೇಬೇಕು. ನಿಮ್ಮ ಎರಡು ಉತಾರಿ ಎರಡು ಹೊಲ ಇದ್ದು ಅಂದ್ರೆ ಅದನ್ನು ಎಫ್ ಐ ಡಿ ಮಾಡಿಸ್ಬೇಕು, ಮೂರು ಹೊಲ ಇದ್ದಂದ್ರೆ ಅದನ್ನು ಎಫ್ ಐ ಡಿ ಮಾಡಿಸ್ಬೇಕು. ಈ ಕಾರಣದಿಂದ ರೈತರಿಗೆ ಬರ ಪರಿಹಾರ ಹಣ ಜಮಾ ಆಗಿಲ್ಲ. ದಯವಿಟ್ಟು ನೀವು ಇವತ್ತ ಹಿಂದೆ ಹೋಗಿ ಬರ ಪರಿಹಾರ ಅದನ್ನ ಆಧಾರ್ ಕಾರ್ಡ್ ಮತ್ತು ಉತಾರಿ ಲಿಂಕ್ ಮಾಡಿಸಿದ್ರೆ ಅಮೌಂಟು ಜಮಾ ಆಗತ್ತೆ. ನೀವು ಎಫ್ ಐ ಡಿ ಮಾಡಿಸಲು ನಿಮ್ಮ ಊರಿನ ನೆಟ್ ಸೆಂಟರ್ಗೆ ಹೋದರೆ ನಡೆಯುತ್ತೆ. ಆದರೆ ಪಹಣಿ ತಿದ್ದುಪಡಿ ಅಂದರೆ ಪಹಣಿ ಮತ್ತು ಪಹಣಿ ಅಂದರೆ ಉತಾರಿ ಮತ್ತು ಆಧಾರ್ ಕಾರ್ಡ್ದಲ್ಲಿ ಆ ಎರಡೂ ಒಂದೇ ಹೆಸರು ಇರಬೇಕು. ಅದನ್ನ ಮಾತ್ರ ನಿಮ್ಮ ಸಂಬಂಧಪಟ್ಟ ತಲಾಟಿಯವರು ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿಯವರಿಗೆ ಹೋಗಿ ಭೇಟಿಯಾಗಬೇಕು. ಆ ಈ ಕೆಲಸವನ್ನು ಮಾಡಿದರೆ ಏನೈತಿ, ನಿಮಗ ಆ ಬರ ಪರಿಹಾರ ಜಮಾ ಆಕೈತಿ. ಆ, ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.